Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಲಾಗ್ನ ಶೇರ್ ಮಾಡ್ಕೋತಾ ಇಲ್ಲ. ಇದು ಒಂದು ಸಿಂಪಲಾಗಿ ಒಂದು ಮಾತುಕತೆ ನಡೀತಾ ಇತ್ತು. ಹಾಗೆಯೇ ನನ್ನ ಮಗಳು ಯಾವುದೇ ರೀತಿ ನಾವು ಹೇಳ್ಕೊಟ್ಟಿಲ್ಲ, ಅವಳಾಗ ಅವಳೇ ಮಾತಾಡ್ತಿದ್ಲು. ಹಾಗೆ ನಾವು ರಿಯಾಕ್ಟ್ ಮಾಡ್ತಾಯಿದ್ವಿ. ಆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಕ್ಲಿಯರಾಗಿ ಬಂದಿಲ್ಲ, ಯಾಕಂದರೆ ನಾನು ಮಾಡಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ. ಸುಮ್ಮನೆ ಮಾತಾಡ್ತಿದ್ಲಲ್ಲ ಅಂತೇಳಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನನಗೂ ಒಂದು ಮೆಮೊರಿ ಇರುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ವರೆಗೂ ನೋಡಿ, ಹೇಗನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕಾ ಈ ವಿಡಿಯೋ ನೋಡಿದವರೆಲ್ಲ ನಗ್ತೀರಾ ಅಂತ ಗೊತ್ತು. ನಾನಂತೂ ತುಂಬ ಸಲ ನೋಡಿ ನೋಡಿ ನಗ್ತಾ ಇದ್ದೀನಿ. ನಿಮಗೂ ಶೇರ್ ಮಾಡ್ಕೋತಾ ಇದ್ದೀನಿ, ನೋಡಿ ಸಪೋರ್ಟ್ ಮಾಡಿ.
ನೀನು ಮಂಗಲ, ನೀವೇನ್ ಮಾಡಿ ಊಟ ಮಾಡ ಮಾಡ್ತೀನಿ ಬರಲ್ಲ. ಅದಕ್ಕೆ ನೀವು ಪೂಜೆ ಮಾಡಿ ಬೆಂಕಿ ಇಟ್ಟೆ ಹಂಗೆ ಮಾತಾಡಿನಿ. ಗಿಡ ಇಲ್ಲಿ ಇಟ್ಟ ಕಿತ್ತಾಕಲ್ಲ ಅಂತ.
ಹಾಂ, ಹೇಳಿ.
ಕಿತ್ತಾಕಲ್ಲ.
ಹಾಂ ಹಾಂ ಬೇಡ, ಕಿತ್ತಾಕ್ಬಿಡಿ.
ಕೇಟ ಆಟ ಕೇಟು.
ಹಾಂ, ಗೇಟ್ ಹಾಕಿ, ಗೇಟ್ ಹಾಕಿ.
ಅಂತ.
ಹಾಂ, ಹೇಳಿ.
ಮಂಗಲ.
ಹಾಂ, ಮನ್ಗೋಳೆ.
ಮಂಗಲ.
ಹಾಂ.
ನೀವೇನ್ ಮಾಡ್ತಾ ಇದ್ದೀಯ? ನೀವೇನ್ ಮಾಡ್ತಾ ಇದ್ದೀಯ?
ನಾವು ಪಾಪಗೆ ಹೇಳ್ಕೊಡ್ತಾ ಇದೀವಿ. ಎದ್ದಿದ್ದಾರೆ ಬನ್ನಿ ನಿಮ್ಮ ಮಗಳು.
ಮಗ.
ಹಾಂ, ಮಗ ಎದ್ದಿದ್ದಾರೆ ಬನ್ನಿ.
ತೆಗಿಲಿ.
ಹಾಂ, ತೆಗೀರಿ ಬನ್ನಿ. ಯಾರೋ ನಿಮ್ಮ ಜೊತೆಗೆ ಬೇರೆ ಕರ್ಕೊಂಡ್ ಬಂದಿದ್ದೀರಾ?
ಹ್ಮ್.
ಯಾರದು?
ಅದು ಕೇಳ.
ಹೌದಾ, ನಿಮ್ಮ ಫ್ರೆಂಡ್ ಆಗ್ಬೇಕಾ? ಸರಿ, ಪಾಪನ್ ಕರ್ಕೊಂಡು ಹೋಗ್ಬಿಡಿ, ಆಯ್ತು, ಟೈಮ್ ಆಯ್ತು.
ಬರಲ್ಲ ಅಂತ.
ಯಾಕೆ?
ಹಾಲು ಕೊಡ್ತಾರ ಹಾಲು.
ಹೌದಾ? ಮನೇಲಿ ಏನೋ ತೀಟೆ ಮಾಡ್ತಾನೆ ಅವನು?
ಹ್ಮ್.
ಏನ್ ಮಾಡ್ತಾರೆ?
ಎಲ್ಲರೂ ಇದು ತಾತ ಸಾಮಾನ್ ಕೊಡೆ ಅಂತಾನೆ.
ಹೌದಾ?
ಹ್ಮ್.
ಇಲ್ಲೂ ಅಷ್ಟೇ, ಎಲ್ಲ ಮಕ್ಳ ಜೊತೆನೂ ಆಟ ಆಡೋದೆಲ್ಲ ಕಿತ್ಕೊಳ್ಳೋದು ಎಲ್ಲ ತೀಟೆ ಮಾಡ್ತಾನೆ ಅವನು. ಬೇರೆ ಸ್ಕೂಲ್ಗೆ ಹಾಕ್ಬಿಡಿ, ನಮ್ಮ ಸ್ಕೂಲ್ಗೆ ಬೇಡ.
ನಾನು ಬಂದಲ್ಲ.
ಹಾ.
ಹೊಡಿತೈತಿ ಅಂತ ಹೋಯ್ತ.
ಹೌದಾ?
ಟ್ಯಾಂಕ್ ಕೊಡೆ ಅಂತ.
ಹಾ, ಕೊಡ್ತೀವಿ, ಆಯ್ತು.
ಹ್ಮ್.
ಮನೇಲಿ ಏನು ಹಂಗಾರೆ ತೀಟೆ ಮಾಡಲ್ವಾ ಜಾಸ್ತಿ?
ಹ್ಮ್.
ಹೌದಾ? ಊಟ ಎಲ್ಲ ಮಾಡ್ತಾರಾ ಕರೆಕ್ಟಾಗಿ?
ಹ್ಮ್.
ಏನೇನು ಊಟ ಕೊಡ್ತೀರಾ ನೀವು?
ಚಿತ್ರಾನ್ನ ಮಾಡ್ತೀನಿ.
ಅದೊಂದೇನ ಮಾಡೋದು ನೀವು?
ಹ್ಮ್.
ಬೇರೆ ಏನು ಬರಲ್ವಾ ನಿಮ್ಗೆ?
ಹ್ಮ್.
ಓ, ಅದಕ್ಕೆ ಅವ್ನು ಊಟ ಮಾಡ್ತಾ ಇಲ್ವಾ? ಹೋಟ್ಲಿಂದ ತಂದು ಕೊಟ್ಬಿಡಿ ಎಲ್ಲ ಊಟನು.
ತಿನ್ನಲ್ಲ ಅಂತ, ವಾಂತಿ ಮಾಡ್ತಾರಂತೆ.
ಓ, ನೀವು ಚಿತ್ರಾನ್ನ ಮಾತ್ರ ತಿಂತಾನಂತ?
ಹ್ಮ್.
ಓ, ಹೋಟ್ಲ್ ಊಟ ತಿನ್ನಲ್ವಂತ?
ಹ್ಮ್.
ಬರೀ ಚಿತ್ರಾನ್ನ ಮಾತ್ರ ತಿನ್ನೋದು ನೀವು.
ಹ್ಮ್.
ನಂಗೆ ಉಪ್ಪಿಟ್ಟು, ನಂಗೆ ಉಪ್ಪಿಟ್ಟು ಬೇಕು.
ನೋಡಿ, ಪಾಪ ಉಪ್ಪಿಟ್ಟು ಬೇಕು ಅಂತ ಕೇಳ್ತಾ ಇದೆಯಲ್ಲ.
ಉಪ್ಪಿಟ್ಟಿಲ್ಲ.
ಮತ್ತೆ ಏನ್ ನೀವು ಬರೀ ಚಿತ್ರಾನ್ನ ಮಾತ್ರ ಮಾಡೋದು ಹೆಂಗ್ ತಿನ್ನುತ್ತೆ ಪಾಪು ಹೇಳಿ?
ಹೆಂಗ ತೊಳತಾನ.
ಹೌದಾ?
ಹ್ಮ್.
ವಾಮಿಟ್ ಮಾಡ್ಕೊಂಡ್ಬಿಡ್ತಾನಿಲ್ಲ ಅಂದ್ರೆ?
ಏತಂತೆ.
ಹಾ, ಎದ್ರು ಕರ್ಕೊಂಡೋಗಿ, ನಿಮ್ಮ ಮಕ್ಳು ಕರ್ಕೊಂಡೋಗಿ.
ಕೂತಿತ್ತಾನೆ.
ನೀವ್ ಯಾಕೆ ನೀವು ಇಲ್ಲೇ ಬಿಡ್ತೀರಾ ಪಾಪುನ?
ಕೂತಿತ್ತಾನ.
ಹಾ.
ಅತ್ತ ಊಟ ಮಾಡ್ತಾನ.
ಹಾ.
ವಾಂತಿ ಮಾಡ್ತಾನ.
ಹಾ.
ತಾತ ಬಂದ್ಮೇಲೆ ಉಳೇ ಅಂತಾನೆ.
ಹಾ. ಹೌದಾ? ನೀವು ಸ್ವಲ್ಪ ಮನೇಲಿ ಅವ್ನಿಗೆ ಹೇಳ್ಕೊಂಡ್ ಕೊಡಿ ಆಯ್ತಾ?
ಹ್ಮ್.
ಏನೇನ್ ಹೇಳ್ಕೊಡ್ತೀರಾ ಹೇಳಿ?
ಈ ಏನು ಮಾಡಲ್ಲ.
ಏನು ಮಾಡಲ್ವಾ?
ಆಹಾ.
ನೀವೇನು ಭಯ ಇಟ್ಟಿಲ್ವಾ ನಿಮ್ಮ ಪಾಪುಗೆ?
ಆಹಾ.
ಓ, ಅದಕ್ಕೆ ಅವನು ಏನು ಮಾಡ್ತಾ ಇಲ್ಲ.
ಆಹಾ.
ಏನು ಹ್ಞೂ ಹ್ಞೂ ಅಂತೀರಾ?
ಹಂಗೆ ಮಾಡ್ತಾನೆ.
ಹ್ಞೂ ಹ್ಞೂ ಅಂತನಾ?
ಹ್ಮ್.
ಹೌದಾ?
ಹ್ಮ್.
ಬರೆ ಹಾಕ್ಬಿಡಿ ನೀವು.
ಬದೇ ಅಂತ ಕೊಟ್ಟೆ ತರತನ ಅಂತಾನೆ ನಾನು.
ರಘುಚ್ಚಮ್ಮ ಅಂತನಾ?
ಹ್ಮ್.
ಊಟ ಮಾಡಲ್ಲ ಹಾಗಾದ್ರೆ?
ಆಹಾ.
ಬರೆಯೋದು ಇಲ್ಲ.
ತೋಟಲೆ ಬಾತ ಕುಡಿಯಲ್ಲ.
ಹಾ. ಹಾ.
ಹುಳ ಬತ್ತೆ ಅಂತಾನೆ.
ಓ, ಬಾಟ್ಲಲ್ಲಿ ಹಾಲು ಕುಡಿಯಲ್ವಾ?
ತೋಟ ಕುಡಿತಾನೆ ಹಾಲು.
ಲೋಟದಲ್ಲಿ ಕುಡಿತಾನ? ಅವ್ ಗುಡ್ ಬಾಯ್ ಅಲ್ವಾ ಹಾಗಾದ್ರೆ?
ಹ್ಮ್.
ಹಾ, ಒಳ್ಳೆ ಅಭ್ಯಾಸ ಅದು.
ಒಲೆ ಬೇಕತ್ತ.
ಹಾ.
ಕೀ ತಗೋದ?
ಹಾ, ಸರಿ.
ಬಾಯ್.
ಹಾ, ಬಾಯ್ ಬಾಯ್.
ಚಿನ್ನಿ ಬಾಯ್.
ಬಾಯ್ ಬಾಯ್ ಮಮ್ಮಿ.
ತೆರೆ ಹೊತ್ತೀನಿ ಇದು. ತೆರೆ ಹೊತ್ತ.
ನಾವು ಒತ್ತಿದ್ದೀವಿ, ನೀವು ಹೋಗಿ, ನೀವು ಹೋಗಿ. ಹಾ.
ಮಮ್ಮಿ, ನಾನು ಬರ್ತೀನಿ.
ಬರ.
ನಾನು ನಾನು ಬರ್ತೀನಿ ಮಮ್ಮಿ.
ಅಲ್ಲೇ ಇರು. ಮಿತ್ತೆ ಏನಲ್ಲ. ಹೋಗಲ್ಲ ಅಂತ ನಿನ್ನ ಎಲ್ಲರೂ ಆಟ ತಗೊಂಡು ಎಲ್ಲ ಕಿಕ್ಕಾಡ್ತಾ ನೀನು. ಬರ್ಬೇಡ. ಸರಿನಾ?
ಹಾ, ಸರಿ ಸರಿ, ಓಕೆ.
ಬಿಕ್ಕಲ್ಲ.
ಹಾ, ಬಿಟ್ಕೊಳ್ಳಿ.
ಹ್ಮ್.
ಕರ್ಕೊಂಡು ಹೋಗ್ಬಿಡಿ, ಇಲ್ಲ ಅಂದ್ರೆ ತುಂಬಾ ಅಳ್ತಾನೆ.
ನಾನು ಬರ್ತೀನಿ ಮಮ್ಮಿ, ನಾನು ಬರ್ತೀನಿ.
ಅಂತಾನೆ. ಇಪ್ಪಿ ಕರ್ಕೊಂಡು ಬಾರಮ್ಮ ಅಂತ ನಾನು.
ಲಿಫ್ಟಿಗೆಲ್ಲ ಹಾಕ್ಬಾರ್ದು, ಚಿಕ್ಕ ಮಗು ಅಲ್ವಾ, ಯಾಕೆ ಹಾಕ್ತೀರಾ ಲಿಫ್ಟಿಗೆಲ್ಲ?
ನಮ್ಮ ಅಮ್ಮ ಅಂದೆ ನಮ್ಗೆ ಇಪ್ಪಿ ಕಾಡ್ತೀನಿ ನಂಗೆ.
ಹಾ ಹಾ.
ಅಪ್ಪಿ ಇಪ್ಪಿ ಕಾಕಲ್ಲ.
ನೀವು ಅಮ್ಮ ಹಾಕೊಳ್ಳಿ ಬೇಕಿದ್ರೆ, ಪಾಪುಗೆಲ್ಲ ಹಾಕ್ಬೇಡಿ.
ಹ್ಮ್.
ಹ್ಮ್.
ಬರ್ತೀರಾ?
ಬಾಯ್ ಮಮ್ಮಿ.
ಹ್ಮ್.
ಎಲ್ಲ ಇಕ್ಕಲೆ.
ಹಾ, ಸರಿ, ಇಟ್ಕೋತೀವಿ ಬಿಡಿ. ಫೋನ್ ಮಾಡ್ತೀನಿ ನಾನು ಏನಾದ್ರು ವಾಂತಿ ಮಾಡ್ಕೊಂಡ್ರೆ.
ಹ್ಮ್.
ಸರಿ, ಹೊರಡಿ ನೀವು. ನೀವಿದ್ರೆ ಅಳ್ತಾನೆ, ಹೊರಡ್ಬಿಡಿ. ಹೋಗಿ ನೀವು, ಅಳ್ತಾನೆ ಅವನು.
ದುಡ್ಡು ಕೊಡ್ತೀನ.
ಏನ್ ಹೇಳಿ?
ದುಡ್ಡು ಕೊಡ್ತೀನಿ ನಿಂಗೆ. ನೀ ಕೊಡ್ತೀನ.
ದುಡ್ಡು ಕೊಡಿ.
ಹ್ಮ್.
ಫೀಸ್ ಕೊಡ್ಬೇಕಲ್ವಾ?
ಹ್ಮ್.
ಹಾ.
ಬರ್ತೀನಿ. ಬಾಯ್. ಬ್ಯಾಗು ಊಟ ಮಾಡು.
ನಾನು ಬರ್ತೀನಿ, ನಾನು ಬರ್ತೀನಿ ಮಮ್ಮಿ.
ವಾಂತಿ ಮಾಡ್ಕೊಂಡಲ್ಲ. ಇಲ್ಲೇ ಐತೆ. ವಾಂತಿ ಮಾಡ್ಕೊಂಡು.
ಹಾ, ಕರ್ಕೊಂಡೋಗ್ಬಿಡಿ, ಕರ್ಕೊಂಡೋಗ್ಬಿಡಿ.
ತಗೊಳ್ಳ ಮಾಡ.
ತಗೋ ತಗೋ ಮಮ್ಮಿ.
ನಾನು ಇಕ್ಕೋಬೇಕಾ?
ಹ್ಞೂ.
ನಾನು ತೆಲ್ಲ ತಾತ.
ಮಮ್ಮಿ.
ಮತ್ತೆ ನಂಗೆ ಕೊಡ್ತೇನೆ ನಾನು. ಅಂತ ಇಲ್ಲೇ ಇಕ್ಕಲ್ಲಿ ವಾಂತಿ ಮಾಡ್ತಾನೆ.
ಹಾ. ಹಾ, ಸರಿ.
ಓಡಲೆ.
ನಿಮ್ಮ ಮಗು ಅಲ್ವಾ, ನೀವು ಕರ್ಕೊಂಡೋಗಿ ಕ್ಲೀನ್ ಮಾಡಿ.
ನಾವು ಮನೆಗೆ ಹೋಗ್ತೀವಿ, ನಾವು ಮನೆಗೆ ಬರ್ತೀನಿ.
ಕ್ಲೀನ್ ಮಾಡ್ತೀನ.
ಹಾ, ಮಾಡಿ, ಕ್ಲೀನ್ ಮಾಡಿ.
ಹಂಗೆ ಇರ್ತೀನ.
ಹಾ.
ಮತ್ತೆ ಕ್ಲೀನ್ ಮಾಡ್ಕೊಂಡ.
ಹಾ.
ಇಲ್ಲೇ ಇರ್ತಾನೆ.
ಹಾ, ಸರಿ.
ನಕ್ಕೊಂಡ್ ಬಂದೆ.
ಹಾ.
ಒಂದ್ ಕಾರ್ ಹೋಗ್ತಾವಂತೆ.
ನೀವೇನ್ ಕರ್ಕೊಂಡು ಹೋಗ್ತೀರಾ ಮತ್ತೆ?
ಮತ್ತೆ ಬರಲ್ಲ ಅಂತ ಹೋಗ್ತಾನಂತೆ, ಬುದ್ಧ ತಾತಾನಂತೆ.
ಹೌದಾ?
ಹ್ಮ್.
ಅವ್ರಪ್ಪ ಬರಲ್ವಾ?
ಹ್ಮ್.
ಯಾಕೆ?
ಅಮ್ಮ ಅಮ್ಮ, ಅಪ್ಪ ಬರಲ್ಲ ಅಂತೆ ಅಂತೆ.
ಓ, ಅಮ್ಮ ಅಮ್ಮ ಅಪ್ಪ ಬರಲ್ಲ ಅಂತ ಹೇಳ್ತಾರಾ?
ಹ್ಮ್.
ಹೌದಾ?
ಬಾ ಅಪ್ಪು ಬಿಡಿ ಕಾಸ ಆಟ ಆಡ್ತೀನಿ ಮಮ್ಮಿ.
ಬರಲ್ಲ ಅಂತೆ, ಅಪ್ಪ ಸತ್ತೆ ಆಟಾಡ್ತಾನಂತೆ.
ಅಪ್ಪು ಜೊತೆ ಆಟ ಆಡಕ್ ಹೋಗ್ತೀನಿ ನಾನು.
ಓಯ್ ಓಯ್, ಆಗ ಹೋಗ ಕುಕ್ಕ.
ನಾನು ಅಪ್ಪು ಜೊತೆ ಆಟ ಆಡಕ್ ಹೋಗ್ತೀನಿ.
ನಾಚಿಕೆ ಅಂತಾರ.
ಏ ಕುತ್ಕೋ, ಏ ಕುತ್ಕೋ ಸುಮ್ಮನೆ. ಹಾ, ಹೋಗಿ ನೀವು, ಹೋಗಿ ನೀವು. ಅವ್ನು ಗಲಾಟೆ ಮಾಡ್ತಾನೆ, ನೀವು ಹೋಗಿ.
ಅಪ್ಪು ಜೊತೆ ಆಟ ಆಡಕ್ ಹೋಗ್ತೀನಿ ನಾನು ಅಪ್ಪು ಜೊತೆ.
ಏ ಕುತ್ಕೋ, ಏ ಕುತ್ಕೋ, ಕುತ್ಕೋ. ಹಾ, ಹೋಗಿ ಮೇಡಮ್.
ಅದೇ ಮಂಕೋತಾನಲ್ಲ.
ಸುಮ್ಮನೆ ಕುತ್ಕೋ.
ಅಂತ ಅಲ್ಲೇ ಮಂಕೋತಾನ.
ನೀವು ಪ್ಲೀಸ್ ನೀವು ಹೋಗ್ಬಿಡಿ ಮೇಡಮ್, ಇಲ್ಲ ಬಂದು ಕರ್ಕೊಂಡು ಹೋಗ್ಬಿಡಿ ನಿಮ್ಮ ಮಗುನ.
ಬರ್ತೀನಿ.
Bye mummy.
ಕರೆಕ್ಟೇ ಕೇಟ ಆಟ.
ಹಾ.
ಬರ್ತೀನಿ.
Bye mummy.
ನಾನು ಗೇಟ್ ಹಾಕ್ಬಾರ್ದು, ಮಿಸ್ನ ಕೇಳ್ಬಿಟ್ಟು ಗೇಟ್ ಹಾಕ್ಬಿಟ್ಟು ಹೋಗ್ತೀನಲ್ಲ, ಅದನ್ನ ಹೇಳು.
ಎಲ್ಲ ಹೊರ್ಟವ.
ಹಲೋ,
ಏನ್ ಮಾಡ್ತಾ ಇದ್ಯಾ?
ಏನಿಲ್ಲ, ನಿಮ್ಮ ಪಾಪು ಎಲ್ಲೋ ಕಾಣೆ ಆಗ್ಬಿಟ್ಟೈತೆ.
ಕನ್ನಡ.
ಹೌದು, ಎಲ್ಲೋ ಹೊಂಟೋಗ್ಬಿಟ್ಟೈತೆ ಪಾಪು.
ಪಾಪುನ?
ಹಾ, ಎಲ್ಲೋ ಹೋಗ್ಬಿಟ್ಟೈತೆ.
ಎಲ್ಲದ?
ನಾನು ವಾಶ್ರೂಮ್ಗೆ ಹೋಗಿದ್ದೆ, ಅವಾಗ ಇಲ್ಲ ಪಾಪು.
ಫಾತಿಮಾ.
ಹಾ.
ಇನ್ನೊಂದ.
ಹ್ಞೂ, ಏನ್ ಮಾಡೋದು ಇವಾಗ?
ಇತಿ ವಾಂತಿ. ನಾನು ಹೋಗೋಣ.
ಹಾ, ಹೋಗಿ ನೀವು.
ವಾಂತಿ ಮಾಡ್ಕೊತೇನೆ.
ಹಾ.
ಸರಿನಾ?
ಹಾ.
ಬಾ ಬಾ ಬೈ. ಕೈ ತೆಗಿ.
ಹಲೋ.
ವಾಂತಿ ಮಾಡ್ಕೊಂಬನ್ನಿ. ವಾಂತಿ ಮಾಡ್ಕೊಳ್ಳೋಣ.
ಹ್ಞೂ, ಹೌದು.
ಹುಲಿ ವಾಂತಿ ಮಾಡ್ಕೊಳ್ಳೋಣ.
ಹಾ, ಫುಲ್ ವಾಂತಿ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ತಬಲ.
ಹೌದು, ಚಾಕ್ಲೇಟ್.
ತಬಲ.
ಹಾ.
ಕೆಟ್ಟಕ್ ಬರಲ್ಲ.
ಹಾ, ಸರಿ.
ಸರಿನಾ?
ಹ್ಮ್.
ಬಾ, ಬ್ಯಾಗ್ ಇಲ್ಲ ಇದೆ.
ಹ್ಮ್.
ಅಲ್ಲಮ್ಮ ಅಂತ ಅಲ್ಲಮ್ಮ ಮತ್ತೆ ಹುಲಿ ಅಲ್ಲ ಅಂತ ಅಂತ ವಾಂತಿ ಮಾಡ್ಕೊಬರ್ತೇನೆ ಎಲ್ಲಿ?
ನೀವು ನಿಮ್ಮ
ಅಲ್ಲಮ್ಮ. ಒಡೆ ಅವನಿಗೆ.
ಏ ಏ ಕುತ್ಕೋ, ಏ ಕುತ್ಕೋ.
ನಾನು ಬರ್ತೀನಿ ಅಪ್ಪು ಜೊತೆ ಆಟ ಆಡಕ್. ನಾನು ಬರ್ತೀನಿ.
ಅಂಟಿ ಒಡೆ ಅವನಿಗೆ.
ನಾನು ಬರ್ತೀನಿ ಅಪ್ಪು ಜೊತೆ ಆಟ ಆಡಕ್ಕೆ.
ಅಂಟಿ ಅಂಟಿ ಏ ಏ ಏ ಏ ಏ ಏ ಇಲ್ಲ, ನೀವು ಒಡೆ ಒಡೆ ಅಂಟಿ ಒಡೆ ಅಂಟಿ ಹೇಳಲ್ಲ. ಅಂಟಿ ಒಡೆ ಅಂಟಿ ಹೇಳಲ್ಲ.
ಅಪ್ಪು ಜೊತೆ ನಾನು ಆಟ ಆಡಕ್ ಹೋಗ್ತೀನಿ, ಆಟ ಆಡಕ್ ಬರ್ತೀನಿ ಅಪ್ಪು ಜೊತೆ.
ಅಂಟಿ
ಕುತ್ಕೋ ಬರ, ಏ ಕುತ್ಕೋ ಬರ, ನಿನ್ ಜಾಗಕ್ಕೆ ಬರ, ಏ ಬರ ನಿನ್ ಜಾಗಕ್ಕೆ.
ನಾನು ಬರ್ತೀನಿ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ. ಗೇಟ್ ಹಾಕೊಡಿ, ನಾನು ಬರ್ತೀನಿ ಮಮ್ಮಿ, ನಾನು ಬರ್ತೀನಿ.
ವಿಡಿಯೋ ನೋಡಿದ್ಮೇಲೆ ನೋಡ್ತಾ ಇರ್ಬೋದು, ನಾನು ತಮ್ಮನೇಲಿ ಹಾಕಿರೋ ಹಾಗೆ ನಮ್ಗೆ 5 ವರ್ಷದ ನಂತರ ಪಾಪು ಆಗಿರುವಂಥದ್ದು. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಹಾಗಾಗಿ ಇವಳು 5 ವರ್ಷದ ನಂತರ ಆದರೂ ದೇವರು ನಮಗೆ ಒಳ್ಳೆ ಪ್ರತಿಫಲ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಸಿಂಪಲ್ ಆಗಿರುವಂಥ ನಗುವಿನ ಲಾಗ್ ಅಂತಲೇ ಹೇಳ್ಬೋದು. Thank you so much video ನೋಡೋದಕ್ಕೆ.